ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ದಿನದ ವ್ಲಾಗ್. ನಿನ್ನೆ ಮಾಡಿರೋ ಮಟನ್ ಚಿಕನ್ ಎಲ್ಲ ಹಾಗೆ ಇದೆ. ಯಾಕೆಂದರೆ ನೈಟ್ ನೈವೇದ್ಯ ಕೊಟ್ಟು ಊಟ ಮಾಡೋದಂದರೆ ಒಂದೇ ಊಟ ಅಲ್ವಾ, ಎಲ್ಲ ಅಡುಗೆ ಹಾಗೆ ಇತ್ತು. ಅದಕ್ಕೆ ಬಿಸಿ ಬಿಸಿ ಚಪಾತಿ ಮಾಡಿಕೊಂಡು ಬೆಳಗ್ಗಿದ್ದು ಟಿಫಿನ್ ಆಗ್ತಾಯಿದೆ. ಮಧ್ಯಾಹ್ನಕ್ಕೆ ಮತ್ತೆ ಏನು ಮಾಡೋದು ಅಂತ ನೋಡೋಣ. ಬೆಳಗ್ಗಿದ್ದು ಮಾತ್ರ ಇಷ್ಟು ರೊಟ್ಟಿನ ಆಗಿದೆ.
ಇಲ್ಲಿ ಒಂದು ಸೈಡು ಬೆಳಗಿನ ಟಿಫಿನ್ಗೆ ಚಪಾತಿ ಮಾಡ್ತಾಯಿದ್ದಾರೆ. ರಾತ್ರಿ ಅಡುಗೆನೇ ಎಲ್ಲ ಮಿಕ್ಕಿತ್ತಲ್ಲ, ಅದಕ್ಕೇ ಚಪಾತಿ ಮಾಡ್ತಿದ್ದೀವಿ. ನನ್ನ ಮಗಳು ಮಾಡ್ತಿದ್ದಾಳೆ ಚಪಾತಿನ. ಇನ್ನೊಂದು ಸೈಡು ಮಧ್ಯಾಹ್ನಕ್ಕೆ ನಿನ್ನೆ ಮಟನ್ನೆಲ್ಲ ಮಾಡಿದ್ವಲ್ಲ, ತಲೆಕಾಲು ಸುಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾರೆ ನೋಡಿ ಇಲ್ಲಿದೆ. ಈ ಅಡುಗೆದು ನನಗೆ ಮಾಡೋದು ಗೊತ್ತಿಲ್ಲ, ಸೂಪು ಗೊತ್ತಿದೆ ಮಾಡೋದು. ಹಾಗಾಗಿ ಇದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ. ನಾನು ಇದ್ರ ಬಗ್ಗೆ ವೀಡಿಯೋನೂ ಮಾಡಲಿಕ್ಕೆ ಹೋಗಲಿಲ್ಲ, ತಿನ್ನೋದೂ ಇಲ್ಲ ನನ್ನ ತಲೆಕಾಲು. ಹಾಗಾಗಿ ಈ ತಲೆಕಾಲು ಅಡುಗೆದು ಮಾಡಿಕೊಂಡು ಊಟ ಮಾಡೋರು ಮಾಡಿದರು. ಇನ್ನು ಸಾಯಂಕಾಲ ಜಾತ್ರೆಗೆ ಹೋಗೋಕ್ಕೆ ನಾವು ರೆಡಿ ಆಗಬೇಕು.
ಹಾಯ್ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಜಾತ್ರೆಗೆ ಹೋಗ್ತಿದ್ದೀವಿ ಎಲ್ಲರೂ. ತಳಗ ಆಟೋ ಬಂದು ವೇಟ್ ಮಾಡ್ತಾ ಇದೆ, ಬನ್ನಿ ಹೋಗೋಣ. ಇಲ್ಲ, ಎಲ್ಲಿಂತ ಆಟೋ? ಮತ್ತೆ ತಿಪ್ಪೇಗ ಪಕ್ಕ ಹೋಗಿದ್ನಲ್ಲ ಇವಾಗ ಕರ್ಕೊಂಬರಕ್ಕ.
ಬರಲ್ಲ ಅಂದ್ರಪ್ಪ, ಅಲ್ಲೇ ಬಂದ.
ಹಾಂ,
ಏ, ಇಲ್ಲೇ ಬಂದು ತಾಟ ಎಲ್ಲಿ ಹೋದ?
ಎಷ್ಟು?
ಮಾಡಪ್ಪ, ಹೇಳಿದೆ ಐದು ನಿಮಿಷ ಬನ್ನಿ ಅಂದೆ.
ಆಟೋ ಬಂದು ವೇಟ್ ಮಾಡ್ದೇ ಹಾಗೆ ಹೋಗಿಬಿಟ್ಟಿದೆ. ಹಾಗಾಗಿ ಮೇನ್ ರೋಡಿಗೆ ಹೋದ್ರಾಯ್ತು ಅಂತೇಳಿ ಹೋಗ್ತಿದ್ದೀವಿ. ಅಲ್ಲಿ ಯಾವುದಾದ್ರೂ ಆಟೋ ಸಿಗುತ್ತೆ, ಹೋದ್ರಾಯ್ತು ಅಂಥೇಳಿ. ಇನ್ನು ಮೇನ್ ರೋಡಿಗೆ ಹೋಗಿ ನಿಂತ್ರೂ ಸಹ ಆಟೋ ಬರಲಿಲ್ಲ. ಹಾಗಾಗಿ ಇಲ್ಲಿ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಹತ್ರ ಬಂದ್ವಿ. ಅಲ್ಲಿ ಬಿಸಿಲು ಭಾಳ ಇತ್ತು. ಆಮೇಲೆ ಆಟೋ ಸಿಕ್ತು.
ಸರಿ, ಇನ್ನು ಬರುವಾಗ ಆಟೋದಲ್ಲಿ ನಡುವೆ ನಿಂದ್ರಿಸ್ಬಿಟ್ರು. ಏಕೆಂದರೆ ತೇರು ದೇವಸ್ಥಾನದ ಮುಂದೆನೇ ಇರುತ್ತಲ್ಲ, ದೇವಸ್ಥಾನ ಮೇನ್ ರೋಡಿಗೆ ಇರೋದ್ರಿಂದ ಅಲ್ಲಿ ಯಾವುದೇ ಥರದ ವೆಹಿಕಲ್ ಅಡ್ಡಾಡೋಕ್ಕೆ ಬಿಡೋದಿಲ್ಲ, ಜಾತ್ರೆ ಮುಗಿಯೋವರೆಗೂ ಸಹ ಬಿಡೋದಿಲ್ಲ. ಅದರಲ್ಲಿ ಇವತ್ತು ಶುಕ್ರವಾರ ವಾರ ಇರುತ್ತೆ, ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ಭಕ್ತರು ಬಂದಿರ್ತಾರೆ ಅಂಥೇಳಿ ವೆಹಿಕಲ್ ಬಿಡೋದೇ ಇಲ್ಲ. ಹಾಗಾಗಿ ಮಿಡ್ಲಲ್ಲೇ ನಿಲ್ಲಿಸಿ ಹೋಗ್ಬಿಟ್ರು ಆಟೋದವರು. ಅಲ್ಲಿಂದ ನಡ್ಕೊಂಡು ಬಂದು ದೇವ್ರ ದರ್ಶನ ತಗೊಂಡು ಜಾತ್ರೆಯಲ್ಲಿ ಅಡ್ಡಾಡ್ಕೊಂಡು ಮಕ್ಕಳಿಗೆ ಸ್ವಲ್ಪ ಆಟ ಆಟ ಸಾಮಾನು ಅದು ಇದು ಕೊಡಿಸಿ ಸ್ವಲ್ಪ ಆಟ ಆಡಿಸಿ, ಇಲ್ಲಿ ಎಕ್ಸಿಬಿಷನ್ ಬಂದಿತ್ತು, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ಶುಕ್ರವಾರ ಆಗಿದ್ದರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ನೆಕ್ಸ್ಟ್ ಡೇ ಬರಬೇಕಪ್ಪ ಅಂತಂದರೆ ನಾವು ಮತ್ತೆ ವಾಪಸ್ ಊರಿಗೆ ಬರಬೇಕಿತ್ತು. ಯಾಕೆಂದರೆ ಮಕ್ಕಳ ಸ್ಕೂಲು ಇತ್ತು, ಇನ್ನೂ ರಜೆ ಹಾಲಿಡೇ ಕೊಟ್ಟಿರಲಿಲ್ಲ, ಮತ್ತು ನಮ್ಮ ಮನೆಯವ್ರಿಗೂ ಸಹ ರಜಾ ಕೊಟ್ಟಿರಲಿಲ್ವಲ್ಲ. ಇನ್ನು ನೆಕ್ಸ್ಟ್ ಡೇನೇ ಹೋಗಬೇಕು ಅಂತ ಹೇಳಿ ಶುಕ್ರವಾರನೇ ನಾವು ಜಾತ್ರೆಗೆ ಬಂದವು. ನೆಕ್ಸ್ಟ್ ದಿನ ಊರಿಗೆ ಬರುವಾಗ ಫುಲ್ ರಶ್ಶೇ ಇರಲಿಲ್ಲ, ರೋಡೆಲ್ಲ ಖಾಲಿ ಖಾಲಿ ಇತ್ತು, ಆರಾಮ್ ಜಾತ್ರೆ ಮಾಡ್ಬೋದಿತ್ತು. ಬಟ್ ನಮಗೆ ಟೈಮ್ ಇಲ್ಲದೆ ಇರೋ ಕಾರಣ ಹಾಗಾಗಿ ನಾವು ಅವತ್ತಿನ ದಿನವೇ ಜಾತ್ರೆಗೆ ಹೋದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಇನ್ನು ಮಕ್ಕಳಿಗೆ ಒಂದೇ ಆಟ ಆಡಿಸ್ಕೊಂಡು ಅಲ್ಲೂ ಸಹ ಒನ್ ಅವರ್ ಕಾದ್ವಿ, ಒಂದು ಆಟ ಆಡೋಕ್ಕೇ ಒನ್ ಅವರ್ ಕಾದು ಆ ಆಟ ಮುಗಿಸ್ಕೊಂಡು ಇನ್ನು ವೆಹಿಕಲ್ ಹಿಡ್ಕೊಂಡು ಮನೆಗೆ ಹೋದ್ರಾಯ್ತು ಅಂಥೇಳಿ ಹೊರಟಿದ್ದೀವಿ. ಇನ್ನು ಜಾತ್ರೆ ಮುಗಿಸ್ಕೊಂಡು ಬರುವಾಗ ಮನೆಯ ಪಕ್ಕಕ್ಕೇ ಚೌಡಮ್ಮನ ದೇವಸ್ಥಾನ ಇದೆಯಲ್ಲ, ಅದರದ್ದು ಸಹ ಜಾತ್ರೆ ಇತ್ತು. ಎರಡು ಜಾತ್ರೆಯೂ ಒಟ್ಟಿಗೆ ಬರುತ್ತೆ. ಆ ಜಾ ದುರ್ಗಮ್ಮನ ಜಾತ್ರೆ ಮೂರು ವರ್ಷಕ್ಕೊಮ್ಮೆ, ಚೌಡಮ್ಮನ ಜಾತ್ರೆ ವರ್ಷ ಇರುತ್ತೆ. ಎರಡೂ ಸಹ ಜೋರಾಗೇ ಮಾಡ್ತಾರೆ. ದುರ್ಗಮ್ಮನ ಜಾತ್ರೆ ಇದ್ದಾಗ ಚೌಡಮ್ಮನ ಜಾತ್ರೆ ಸ್ವಲ್ಪ ಅಂದರೆ ತೇರು ಅದು ಪಲ್ಲಕ್ಕಿ ಗಿಲ್ಲಕ್ಕಿ ಏನು ಮಾಡೋದಿಲ್ಲ, ಹಾಗೆ ಸುಮ್ಮನೆ ತೇರು ನೇಮ ಏನಿರುತ್ತಲ್ಲ ಅದನ್ನು ಅಷ್ಟೇ ಮಾಡ್ತಾರೆ. ಇಲ್ಲೂ ಸಹ ಹಣ್ಣು ಕಾಯಿ ಮಾಡಿಸ್ಕೊಂಡ್ರೆ ಹೋದ್ರಾಯಿತು ಅಂಥೇಳಿ, ಏಕೆಂದರೆ ನೆಕ್ಸ್ಟ್ ದಿನ ಊರಿಗೆ ಹೋಗ್ತೀವಲ್ಲ, ಹಾಗಾಗಿ ಹೇಗಿದ್ದರೂ ದೇವಸ್ಥಾನದ ಬಾಗಿಲು ತೆಗೆದಿತ್ತು, ಹಾಗೆ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋದ್ರಾಯಿತು ಅಂಥೇಳಿ ಈ ದೇವರಿಗೂ ಸಹ ಹಣ್ಣು ಕಾಯಿ ಮಾಡಿಸ್ಕೊಂಡು ಮನೆಗೆ ಹೊರಟೆ. ಇನ್ನು ಜಾತ್ರೆಯಲ್ಲಿ ಬೆಲ್ಲದ ನೀರಿನ ಬಂಡಿ, ಆ ಬಂಡಿ ಅಂಥೇಳಿ ಏನೇನೋ ಹೇಳ್ತಿರ್ತಾರೆ. ಅದ್ರ ಬಗ್ಗೆ ಗೊತ್ತಿರಲಿಲ್ಲ ನನಗೆ, ಏನಕ್ಕೆ ಇದನ್ನೆಲ್ಲ ತೊಗೊಂಡು ಹೋಗ್ತಾರೆ ಅಂತ ನಮ್ಮ ಮಮ್ಮಿನ ಕೇಳಿದಾಗ ಅವರು ಮನಸ್ಸಲ್ಲಿರೋದನ್ನು ಏನೋ ಹೇಳ್ಕೊಂಡು ಹರಕೆ ಹೊತ್ಕೊಂಡಿರ್ತಾರೆ. ಹಾಗಾಗಿ ಇದನ್ನು ಬೆಲ್ಲದ ನೀರಿನ ಬಂಡಿ, ಸಕ್ಕರೆ ನೀರಿನ ಬಂಡಿ, ಶರ್ಬತ್ತಿನ ಶರ್ಬತ್ತು ಬಂಡಿ ಅಂತ ಹೇಳಿ ಏನೋ ಅವರು ಅವ್ರವ್ರಿಗೆ ತಕ್ಕಂಗೆ ಅನು ಅನುಕೂಲಕ್ಕೆ ತಕ್ಕಂಗೆ ಹರಕೆ ಹೊತ್ಕೊಂಡಿರ್ತಾರಂತೆ. ಇದೇ ಥರದ್ದು ಹಲವಾರು ಮೆರವಣಿಗೆ ಬಂಡೆಗಳು ಹೋಗ್ತಾನೆ ಇರ್ತಿತ್ತು. ಜಾತ್ರೆಯಲ್ಲಿ ಹೋದಾಗೂ ಸಹ ಇತ್ತು. ಇನ್ನು ನೆಕ್ಸ್ಟ್ ಮನೆಗೆ ಬಂದಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ದಿನ ಊರಿಗೆ ಹೋಗಬೇಕಿತ್ತಲ್ಲ, ಬಟ್ಟೆ ಬರೋದೇ ಲೇಟ್ ಆಯಿತು. ಬಂದು ಇನ್ನು ಬೆಳಗ್ಗೆ ಬಟ್ಟೆ ಪ್ಯಾಕ್ ಮಾಡೋದು ಅದು ಇದು ಸ್ವಲ್ಪ ಊರಿಗೆ ಒಯ್ಲಿಕ್ಕೆ ಅದು ಇದು ತರಿಸ್ಕೊಳ್ಳೋದಿತ್ತು, ಅದೆಲ್ಲ ತರಿಸ್ಕೊಳ್ತಾ ಇದ್ದೆ. ಇನ್ನು ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿ ನಮ್ಮ ಅಂಕಲ್ ಮನೆಯಲ್ಲಿ ಅವರು ಎಗ್ ರೈಸ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಎಗ್ ರೈಸು. ನನ್ನ ಮಕ್ಕಳಿಗೆ, ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ಲರಿಗೂ ಅವ್ರು ಮಾಡೋ ಎಗ್ ರೈಸ್ ತುಂಬಾ ಇಷ್ಟ. ಎಗ್ ರೈಸು ಮತ್ತು ಕಬಾಬು ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಇನ್ನು ನಾವು ಊರಿಗೆ ಹೋಗ್ತೀವಿ ಅಂತ ಹೇಳಿ ಅವ್ರ ಮನೆಯಲ್ಲಿ ಎಗ್ ರೈಸ್ ಮಾಡಿಸಿದ್ರು. ಇವರು ಸಹ ಕುರಿ ಕುರಿ ಮಾಡಿ ಅಡಿ ಜಾತ್ರೆ ಮಾಡಿದರು. ಇವ್ರ ಮನೆಗೂ ಸಹ ಬಂದಿದ್ವು. ಇವ್ರ ಮನೆ ಬಂದಾಗೆಲ್ಲ ಮೊಬೈಲ್ ಮನೆಯಲ್ಲೇ ಬಿಟ್ಟು ಬರ್ತಿದ್ದೆ. ಇಲ್ಲಿ ಒಂದೇ ಒಂದು ವಿಡಿಯೋನೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಊರಿಗೆ ಹೋದಾಗ ಇವ್ರದ್ದು ಸಹ ಇವ್ರ ಮನೆಯಲ್ಲೂ ಸಹ ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ನಾನು ಊರಿಗೆ ಹೊರಡಬೇಕು, ಊಟ ಮುಗಿಸ್ಕೊಂಡು ಊರಿಗೆ ಹೊರಡ್ತೀವಿ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ. ಮತ್ತೆ ಇನ್ನೊಂದು ವಿಡಿಯೋಂದಿಗೆ ಸಿಗೋಣ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು.